ఆటిడి నడుపు నుంచిన ఈ వంజీ మహాసంగమ ఇని ఆటిడొంజి దినాపంపుణం ఇని కొంచెం రీతి ఫ్యాషన్ లెక్క ఆత్తును తులనాటి ఉద్దగుల కరిణ మంచి పత్తు వర్షాలు దించి ఆటిడొంజి దినాపనపుణించిన కార్యక్రమ గ్రామ గ్రామ ఉండి ఉండు కుడ్లద పెయింట్లడి మళ్ళమల్ల హోటళ్ల ఇని ఆటిడొంజి దిన ఆటిదా అడుగలు పూర తిక్కునంచిన కొంచీ కార్యక్రమాలని మంచి ఫ్యాషన్ రీతి నడపల నమ్మ తూవంతుల ಆಯ್ನಿ ಆಟಿದ ಅಡುಗೆಲು ಆಟಿದ ಗೊಬ್ಬುಲು ಒಂಜಾಂಡ ಆಟಿದ ಅಡುಗೆಲ್ ಇ ಕ್ಯಾಟರಿಂಗ್ ತಗಲು ಮಲ್ತು ಕನ್ಪುಣಲ್ಲ ನಮ್ಮ ತೂಪ ಅಂಡ್ ಆಟಿ ಪಂಪುಣ ಎಂಕ್ಲು ಎಂಕ್ಲು ಎಲ್ಲಿ ಉಪ್ಪು ನಾವು ಒಂಜಿ ಇರುವ ಇರುವತ್ತೈದು ವರ್ಷದ ದುಂಬುಗಲ ಭಾರಿ ಬಂಗದ ವಾ ವಹಿವಾಟು ವಾ ಬೇರ ವಾ ಉದ್ಯೋಗಲ ಉಪ್ಪಂದ ಬಂಗಡ ಉಪ್ಪನೊಂಚಿನ ಆ ದಿನ ಮಾಡಲೇ ನಮ್ಮನೆ ಕಣ್ಣಾರ ತೂತ ಅನುಭವಿಸಿದ ಅಪ್ಪ ಅಂಚಿನ ದಿನ ಆ ಆಟಿ ತಿಂಗಲ್ದ ನೆನಪು ಪಂಡ ಆ ಮರಿಯಳದ ಗೊಬ್ಬುಲದ ಕುಸಿತ ಒಟ್ಟಿಗೆ ಇನಿ ನಮ್ಮ ಔಷಧೀಯ ಗುಣಕುಲ್ ಪಂಪಣಂಚಿನ ಅಡುಗೆ ಅನಿ ಬಂಜಿಗಾಲು ಉಪ್ಪಂದಿನ ಸಂದರ್ಭ ತಿನ್ನಿತ್ತಿನಂಚಿನ ಅಡುಗೆದ ರುಚಿನ ಸಂಚಿನ ಈ ಸಂದರ್ಭಡ್ಲ ನಮ್ಮ ಆಟಿಡ್ ಇತ್ತಿನಂಚಿನ ನಮ್ಮ ಬೆನ್ಪುನ ಜನಕುಲು ಅನುಭವಿಸೊಂದಿತ್ತಿನಂಚಿನ ಬಂಗದ ಬಗ್ಗೆ ನೆನಪುಲು ಬೋಡು ಆ ಬಂಗಲು ದಾಗೆ ಭನ ಬಗ್ಗೆಲ ಬಗ್ಗೆ ಅರ್ಥ ಅರ್ಥಏರ ಸಾಧ್ಯ ಆವಡು ಆಟಿಕ ಮಾರಿಗಡಪನ ಪ್ರಶ್ನೆ ಅದುಪ್ಪು ಅಂಚನೆ ಇತ್ತ ಕಂಗೀಲು ನೃತ್ಯ ಆ ತುಳುನಾಡಿದ ಜವಣಿರ್ನ ಅಪ್ಪ ರೈತಾಪಿ ಯುವಜನಕಲ್ನ ರಭಸದ ಕುಣಿತುಪು ನಂಚಿನ ಆಕ್ರೋಶಲಾದಪ್ಪು ಆ ಭಾವನೆಗಳನ್ನ ನಮ್ಮ ಇನ್ನಿ ಅರ್ಥಮಲ್ತು ನಂಗೆ ಭಾಳ ಮುಖ್ಯ ಒಂಜಿಕಾಲಡು ನಮ್ಮ ಇನ್ನಿ ನಮ್ಮ ತುಳುನಾಡಿದ ಬದುಕಿನ ನಂಗೆ ತಜುಪಾವು ಸಾಹಿತ್ಯಲ್ ಸಾಹಿತ್ಯ ಪೂರ್ತಿನ ನಮ್ಮ ಅವನು ಓದಿರೋ ಸಾಧ್ಯ ಅವ್ರು ಅವು ಕಾರಂತೇರನ್ನ ಚೋಮನ ದುಡಿ ಆದುಪ್ಪು ಬೆಟ್ಟದ ಜೀವಾದಪ್ಪು ಅಂಚಿನ కదంబరిలు నిరజనరు నమ్మ కల్కొంద శివరయరు బరుతీ నెంచిన నిరంజనరు బరుతీ అంచిన చిర చిరస్మరణి అదుపు అవే రీతి స్వామి అపరంపర అదుపు ఇంచిన కథ కదంబరిలు ఇన్పూరమ్మ అంత ఓదొందు ఆ కాలగట్టడి నమ్మ అనుభవసంచిన పండ్పెత్ తొట్టీ వర్తమానట్ల నమ్మ సమస్యల నమ్మ అర్థం అల్త్రు సాధ్య ఆవు ఒంజీ కాలడి ఇనిత టీవీడి చందన టీవీడి చిరస్మరణ ధారావాహి కూడా పాడదేరు బహుశా ఐదే దిన పద్రాడికి అంత దాని ఉండవ్ అనిత రైతాభిజనకులనా కృషి కూలీకార జమీందారు భూమాక్యన జీతమంచిన తులవెప్పిన జోకుల్న బేనెలు ఆ కథె ఆ కాదంబరిట్ల ఆ సీరియల్ల బర్పుణ్ అప్పగ అణినమ ఏతు బెండల అవు కృషి కూలికార అత నన్న బెత బేత రీతిద సన్న రైతర అద బాల మేల్ తునగల నంకి సాల విమోచన ఇతీ ఏతు బెండల సాల ముగియరిజ్జి ಏತು ಬಂಡೆಲ್ಲ ಬಡ್ಡಿ ಕಟ್ಟದೆ ಮುಗಿಯೂಜಿ ಬಂಪು ಅಂಚಿನ ಕಾಲಘಟ್ಟಡೆ ನಮ್ಮ ಬಲ್ಲ ರೀತಿಯ ಶೋಷಣೆಗೆ ಒಳಗಾತ ಆ ಸಂದರ್ಭಡೆ ನಮ್ಮ ತುಳುನಾಡಿ ಕೋಟಿ ಜನಯರು ಪುಟ್ಟಿನ ಅದುಪ್ಪು ಕೊರಗತನಿಯ ಪುಟ್ಟಿನ ಅದುಪ್ಪು ಅವೇ ರೀತಿ ಬೇತೆ ದೈವಲು ನಮ್ಮ ನಡುಟು ಪುಟ್ಟಿದಿಲ್ಲ ಆ ಸಂದರ್ಭ ಭೂಮಿದ ಹಕ್ಕುಲು ನಮ್ಮ ಸಾಲದ ಸುಲಿಟು ದಿಲ್ಕದಿ ಜೀತ ಮಲ್ಪ ಸಾಮಾಜಿಕವಾದ ನಮ್ಮನೇ ತಾರತಮ್ಯಡಿ ದೀವೊಂದಿತ್ತಿನಂಚಿನ ಆ ಶೋಷಕದ ವ್ಯವಸ್ಥೆದ ವಿರುದ್ಧ துலி புரு அகத்திய உண்டு இனிக்குலாம் விமோச்சனை ஆத்துடா கண்டித்தார சாலடித்திருந்தாண்டா அனித்த மல்ல ஜாதி பூமாலக்கர் ஜீத்தடு హంగిటి నికులు సాలడి మురుకు దిత్తారుందండ ఇని మైక్రో ఫైనాన్స్ లో సాలడి మురుకుదారు గ్రామీణాభివృద్ధి పనిపించిన ముండాస్తకుల సాలడి మురుకుదారు బేత బేత రీతిదా సాలద బిగి ఇడితడి ఉన్నారు ఇంచెప్పకి తుముకురుడ ఓలదానా మైక్రో ఫైనాన్స్ లో సాలని పిరగట్ రావందా అవమాన సైస్ లావందా ఇది కుటుంబ అవమాన కొలగాది ఆత్మహత్య మలితినని నమ్మ ఎత్తో ఇంచిన కథకులు ನಮ್ಮ ఎదురుడు పరుపుడు ನಮ್ಮಂತೂ ಸಂಘ ಕಟ್ಟರೆ ಬೋನಾಗ ಆ ಚಳುವಳಿ ಹೋರಾಟ ಮಲ್ಪರ ಬೋನಾಗ ಮಲ್ಲ ರೀತಿ ಎದುರುಡು ಆ ಬೇನ ನಮ್ಮ ಎದುರುಡಿನಿ ಇನಿ ಪಣಂದು ಅಪಾಗ ಈ ರೀತಿದು ಒಂಜತ್ತು ಒಂಜಿ ರೀತಿ ನಮ್ಮ ಎಪ್ಪ ಪರ್ಸೆಂಟ್ ಉಪ್ಪು ನಂಚಿನ ಬೆಂಪುಣ ಜನಕ್ಕೆಲೇನು ರೈತರು ಕೃಷಿ ಆ ಬಡವೇರು ಬೆತಬ್ಯಾತ ರೀತಿ ಎಲ್ಲೇ ಪುಟ್ಟ ಬೇರೆ ಮಲ್ತೊಂದು ಬದುಕಿನಕ್ಕಲು ಈ ರೀತಿ ಒಂದು ವ್ಯವಸ್ಥೆದ ಒಂದು ಮಲ್ಲಕ್ಕೆಲ್ಲ ಆ ಸಿಸ್ಟಮ ಇ ವ್ಯವಸ್ಥಿತವಾಗಿ ನಂಚಿನ ಒಂದು ಹಿಡಿತಗಿ ನಮ್ಮ ಸಿಲ್ಕೊಂದ ಐದು ಪಿರಬರ್ರೆ ಆ ಒಂದ ಅಕ್ಕಲೇನೆ ಸಾಲ ಸಾಲದ ತನಡು ಅಕ್ಕಲಕೆ ಬಡ್ಡಿ ಕಟ್ಟೋಡು ಬಡ್ಡಿಗೆ ಬಡ್ಡಿ ಕಟ್ಟಿದ್ರೆ ನಮ್ಮ ಬಗರ್ ನೆತ್ತರಿನ ಬೆಗರ್ ಮಲ್ತದು ಇಡೀ ಜೀವನ ಬಂದಿದೆ ಅಕಲ್ನ ಗುಲಾಮಗಿರಿ ಮಲ್ಪೋಡು ಐತೊಟ್ಟಿಗೆ ಅಕುಲೇ ಮಲ್ಲ ಜನ ಬಂದ ನಮ್ಮ ಆರಾಧನೆ ಮಲ್ಪಡು ಗೌರವಿಸೋಡು ಪಾಲಗಟ್ಟಡಲ್ಲ అంచాది ఐదు వర్షం దుమ్ముడమ్మ తులునాడు అని చెత్తండి ముందు వర్షం దుమ్ము తులనాడు అని చెండి అవు బబ్బరియ దైవాదుపు కల్లూర్టి కల్కుడా కోటి చెన్నయ్య అదుపు బూదుబారినకుల అదుపు అతని దాని కొరగతని అదుపు అఖిల కాలడి తి శోషణలు ఇనిత కాలడి దాల్ ఐదు ప్రమాణదాల కడిమాత నిందమైన ఆ పూజ అయితే రూపలు రూపాంతరాదు ಒಂಥ ಪರಿಣಾಮಲು ಅಂಚನೆ ಉಂಡು ಹಣ್ಣಂತ ರೂಪಾಂತರ ಅದುಪ್ಪು ಶೋಷಣೆ ಬರಿಗಣ್ಣಿಗೆ ತೋಜಂದೊಪ್ಪು ಅಂದಪ್ಪು ಅವಮಾನ ಬರಿಗಣ್ಣಿಗೆ ತೋಜ ಅಂದಪ್ಪು ಹಣ್ಣಲ್ಲ ಹಿಡೀಲ ನಮ್ಮ ಅವೇ ಅರ್ಥ ಮಾಡ್ತಂದ್ರೆ ಸಾಧ್ಯ ಅವಳು ಬಿಎಂ ಮಟ್ರಿ ಪಂಡೇರು ಪಾತ್ತೇರ್ನಾಗ ಇನ್ನು ಬೀಡಿ ತ ಕಾರ್ಮಿಕರನ್ನ ಬೀಡಿ ಕಟ್ಟಿದ್ನ ಅಪ್ಪಣಕ್ಕಿಲ್ಲ ಸಂಬಳ ಬಕ್ಕ ಐತ ತುಟ್ಟಿ ಬತ್ತೆ ಐತನೇತ್ತ ಪೂರ ದುಡ್ಡು ದಣ್ಣಗಳು ಕೊರನೇ ರೆಡಿ ಇದ್ದೇ ಅಂಚಿನ ಇನಿ ಕೊರ್ರಣ್ಣರಡರ್ ಆಂಡ್ ಏತು ಹೋರಾಟ ಅಪ್ ಅಪ್ಪಗೆ ಎಂಕ್ಲೆ ಐತೆ ಮುರಾಣಿ ಐನಾಜು ದಿನದಾನ ಬಿಡಿ ಕಾರ್ಮಿಕರ ಒಟ್ಟಾದ್ ಅವಳು ಕುಡ್ಲಾಡಿ ಕಾರ್ಮಿಕ ಅಧಿಕಾರಿನ ಕಚೇರಿ ದ್ರುಡು ಒಂದು ವಾರನದಾನ ಧರಣಿ ಮಲ್ತೇರ್ ಜಿಲ್ಲೆದ ಜನ ಪಾತ್ರಿ ರೈತ ಬಗ್ಗೆ ಐನಾಜು ದಿನ ಆ ಬಿರು ಬರ್ತಾಡಕು ಉಂಡಲ್ಲ ನಮ್ಮ ಜಿಲ್ಲಾ ಜನ ಜನಕ್ಕಲಾಗ ವಿಷಯ ಆತ್ ಇನಿ ನಮ್ಮ ಜಿಲ್ಲೆ ಮಸ್ತ್ ಜನ ಎಂ ಎಲ್ ಎಕಲು ಒಪ್ಪೇರ್ ಮಸ್ತ್ ಜನ ಮಲ್ಲ ಮಲ್ಲ ನಕಲು ನಕಲೇರು ಇಂಜಿನಿಯರ್ ನಕಲಿಪ್ಪರು ಡಾಕ್ಟರ್ ನಕಪ್ಪರು ಮಲಮಲ್ಲ ಆರ್ಕಿಟೆಕ್ಟ್ ನಕಲು ಉಪ್ಪರು ಆಂಡ ಒಂಜಿ ಕಾಲಡಿ ಅಪ್ಪ ಬೀಡಿ ಕಟ್ಟದು ಐತೆ ಬೋನಸ್ ಅಕ್ಕಿ ಯೂನಿಫಾರ್ಮ್ ಕುಂಟು ತೆತ್ತು ಕೊಡ್ತೀನ ಅಕ್ಲೆಗೆ ಶಾಲೆಯ ಪೋನಾಗ ದಾದಾಂಡ್ಲ ತಿನ್ಲ ಮಗ ಅತ್ತ ನನ್ನ ಮಗ ಬಂದು ಸೂಪು ತೆತ್ತು ಕಸ ಕೊಡ್ತಿನ ಪತ್ತಿನ ಅಲ್ಲ ಆ ಮಲ್ಲಾ ತಿನ್ನ ಜನಕುಲ್ಲ ಕುಲ ಪಂಪೇರ್ ಅಪ್ಪ ಅರ್ಥ ಅರ್ಥವಲ್ತು ನೀ ಎರಗ ವಿಷಯ ನಮ್ಮ ದಂಡ ಪಿಂಡ್ ಪತ್ ಪದೈದು ನಕಲು ಎಕಲು அத்த நம்ம ஜில்ல இருக்கு ஒன் தின அசம்பிடு பிடி காரமீக்கரனை சரக்கார ஒத்தந்துண்டு திரிபக்ஷிய ஒப்பந்த ஆத்துண்டு தனிநக்குல ஒத்தந்து சிக்னேச்சர் பாடுதேரு சரக்காரில் சிக்னேச்சர் பாடுதுண்டு காரமீக்கர பிரதிநிதி நக்குள்ள சிக்னேச்சர் பாடுதேரு லட்சக்கட்டல துளுவப்பின ஜோக்லேயுக்கு பொஞ்சோட அப்பநக்கலைக்கு ஒப்பந்த பக்கம் தனிநக்கு அவனுக்கு கொறுப்பு ஜெயர் பண்ணக்கா அசம்பிலே துளாகிட்டு தாய் பார்த்தேரு அப்பஜி இப்போ லட்சத்து சிவராம் பண்ணியிரு துளுட்டு பார்த்தேரு நம்ம ஒன்று எம்எல்ஏ நம்ம காலை கைத்தல் தார் தனியே மாற குட்லத மரியாதையை போற அதுக்கேண்டு అవు బేణ తులుట్టు అతట్టు మర్యాద కుట్లా మర్యాద పోప్పు ఐటత్ మూడు పెంపున జనకుల పరవాలి ఉందర అడిచ్చారా ఐడి మర్యాద పోప్పు పంపించిన పురాణి రాత్రి పకలు ట్రాక్ సూట్ పారుండెడ్ షర్ట్ పారుండడు ప్యాంట్ పారు జీరు అసెంబ్లీ కం కణి దా జీరు అదా అగిల లీడర్ నకులు పండారు ముగ్గులు అప్పగ ఆత చెప్పిన కొంచెం దినాన్ని బీడిద ధరి నకులు సరకారీ ఒప్పంద సిగ్నేచర్ పడిన ఆ దుడ్డు ఒరి ఒరియే కొంచెం సార్ పరుడు బంద పనియరా కొంచెం ఈ దుడ్డు నికులు ఇతర పండేరు ప్రయత్నం కాసాగి శాలకి ఇంగ్లీష్ మీడియం శాలకి జోకులను ಮುರಾಣಿ ನಮ್ಮ ಬಿಲೀಮಲೇ ಆ ಒಂದು ಚೇರ್ಪರ್ಸನ್ ಅದು ಆ ವಿಚಾರ ಪಡಾಗ ಆರಮಿತ್ ಪೂರಕರು ಇನ್ನು ಅನ್ನ ಚರ್ಚೆಗೆ ಬೋಪು ಅವು ಹೆಂಚಾ ಸರಿ ತಪ್ಪು ಅಂದ್ ನಮ್ಮ ಇನ್ನು ಖಾಸಗಿ ಶಾಲೆಡಿ ಕಲ್ತಿದ್ದ ಇಂಗ್ಲಿಷ್ ಮೀಡಿಯಂ ಶಾಲೆ ಕಲ್ಪ ನನಗೆ ಫ್ಯೂಚರ್ ಇಚ್ಛಿ ಮನಪೇರು ಆಂಡ ಗೋರ್ಮೆಂಟ್ ಶಾಲೆ ಮುಚ್ಚೊಂದುಂಡು ಪ್ರೈವೇಟ್ ಸ್ಕೂಲ್ದ ಫೀಸ್ ಕಟ್ಟ ದುಡ್ಡು ಹೊಲ್ತು ಎರಡು ಉಂಡಿನಿ ಪೂರ ಕರೋನಾ ಟೈಮು ಕೆಬಿಟ್ಟು ಕೆಕೀಲ್ಡ್ ಕಾರ್ಡ್ ಇತ್ತಿನ ಪೂರ ಅಡವತೀದು ಅವು ಪೇಪರ್ ಬತ್ತನಿತ್ತಿ ತು ಏಲಮ ಪಟ್ಟಿ ಏಲಮ್ದ ಪುದಾರ್ ಪುಜಾರ್ಪಾಡು ಪುಣ್ಯಾ ನಂಬರ್ ಮಾತ್ರವಾ ಇಡೀ ಇ ದುಡ್ಡುಜಿ ಇತ್ತೆ ಸರ್ಕಾರದ ಇಂಜಿನ ರೆಡ್ ಸಾವಿರ ರೂಪಾಯಿ ಗ್ಯಾರಂಟಿ ದ ದುಡ್ಡು ಬತ್ತ ಶಾಲೆದ ಫೀಸ್ ಕಟ್ಟೋಲಿ ಬಂದು ಐತೆ ರೆಡ್ ತಿಂಗಳ ಸರಿ ಬರೋಂದಿಜ್ಜಿ ಅಪ್ಪನಗುಲ್ ಪೂರ ಬುಲ್ತು ಏರು ಇಂಚಿನ ಸಮಸ್ಯೆಗಳುಲ್ಲ ಅಪ್ಪ ಈ ಸರ್ಕಾರಿ ನಮ್ಮ ನಂಗೆ ಶಿಕ್ಷಣ ಅಡಿನಿಯ ಈ ರೀತಿ ದ ಉಂಡು ಔಟ್ಲ ಇಂಜಿನ ಐತ ಇಂಗ್ಲಿಷ್ ಮೀಡಿಯಂ ಶಾಲೆ ಇನಿತ ಇನ್ನಿತ ಪತ್ತು ಪದಿನಾರು ಪದ್ನೈದು ಸಾವಿರ ಫೀಸು ಶಾಲೆಗಳು ಪೂರ ಗೌರ್ಮೆಂಟ್ ಶಾಲೆದ ಲೆವೆಲ್ ಇದು ಇದ್ இனி ஐடு லெவல் பேத்தே முப்பது சார நல்பது சாரி ஐம்பது சாரம் ஒஞ்சு லட்ச ரூபாய் கட்டுனஞ்சினா சாலையில பாடினா மாத்திரம் ஃபியூச்சர் பண்ண மென்ட்டாலிட்டி பரவணும் அப்பத்திடி சாலதிக பூர்வம் இல்லை ஃபீஸ் கட்ட துடுச்சி ஜோக்கு யூனிஃபார்ம் துடிச்சி சரக்காரைக்கு போப்பு லக்கேஜி பண்ணாங்க நிக்குலே பெந்தது ராத்திரே பகேல் ಜೋಕಲಿಗೆ ಅಡಿಗೆ ಮಲ್ತು ಕೊಡ್ದು ಕಂಡನಿಗೆ ಅಡಿಗೆ ಮಲ್ತು ಕೊಡ್ದು ಹುಲಿ ಬ್ಯಾತೆ ಟೈಮ್ ಉಡು ಬೀಡಿ ಕಟ್ಟೊಂದು ರಾತ್ರಿ ಇಡಿ ನಿದ್ರೆ ಕಟ್ಟದು ಬೀಡಿ ಕಟ್ಟೊಂದು ನಿಗುಲು ಬಂಗ ಬತ್ತದು ಜೋಕಲ್ ಫ್ಯೂಚರ್ ಎಜುಕೇಶನ್ ಅಂತೂ ಓಡಿದ್ ತಿನ್ನ ಆ ದುಡ್ಡು ದನಿನಕ್ಕಲು ಕಟ್ಟೊಂದು ಇಜ್ಜರಿ ದನಿನಕ್ಕಲು ಬಂಗಡುಲ್ಲಾರ ಇಜ್ಜಿ ಬೀಡಿದ ದನಿನಕ್ಕಲ್ ತುಲೆ ಇತ್ತಿ ಬೀಡಿದ ದನಿನಕ್ಕಲೆಗೆ ಮಾಲ್ ಅಲ್ಲಿ ಏನು ರಿಯಲ್ ಎಸ್ಟೇಟ್ ಮಲ್ಪೇರಿ ಬ್ಯಾತೆ ಬ್ಯಾತೆ ರೀತಿಯ ಕೈಗಾರಿಕೆ ಹೂಡಿಕೆ ಮಲ್ಪೇರಿ ಆಂಡ ನಿಗಿಲ್ಲ ದುಡ್ಡು ಕೊರ ಅಡಿಜ್ಜರು ಇನಿ ಹಕಲ ಸಿರಿದು ಅಕಲ ಸಂಪತ್ತು ಉಂಡು ಅವ್ನಿಗಲಿನ ಶ್ರಮ ಅವ್ ತಿಕ್ಕೋಡು ಪಂಪ್ನ ಹೋರಾಟಗೆ ಇನ್ನು ನಮ್ಮ ಜನಪ್ರತಿನಿಧಿಗಳು ಧ್ವನಿಯಾವಂದಿ ಕಾಲಘಟ್ಟಡು ಉಲ್ಲ ಇಂದೆ ನಿಗುಲು ಆಲೋಚನೆ ಮಲ್ತರೋಡು ಇನಿ ಮುರಾಣಿ ಭಾರತ್ ಬೀಡಿ ಮುಲ್ತಾ ಇಂದು ಬಂದ ಅಪ್ಪ ಬಂದಾಗ ಭಟ್ರು ಉಲ್ಲೇಖ ಮಲ್ತಾರೆ ಅಲ್ಲ ತೂತೆ ಆಂಡ ಇನ್ನು ದಾಯಿಗೆ ಬೇತ ಜನಪ್ರತಿನಿಧಿ ಅವ್ ವಿಚಾರ ಹತ್ತು ದಾಯಿಗೆ ವಿಚಾರ ಹತ್ತು ಬಂದು ನಿಖುಲ್ ದಾಗಿ ಆಲೋಚನೆ ಮಲ್ಪಜಾರ ದಾಖಲೆ ನಿಖುಲ್ ಈ ಮೂಲ ಪಂಡ ದಿನಕ್ಕೆ ಮಾತ್ರ ಬಣ್ಣ ಬೆನ್ಪುನ ಜನಕುಲು ಎಂಬತ್ತು ಶೇಕಡ ಜನಕೋಚನೆ ಒಂಜಿ ಕಾಲಡಿ ಡೆಮೋಕ್ರಸಿ ಉಪ್ಪಂದಿನ ಕಾ ಸಂದರ್ಭ ನಮ್ಮ ಪರವಾದ ಹೋರಾಟ ಅಳ್ತದೆ ಪ್ರಾಣಾರ್ಪಣೆ ಕೋಟಿ ಚೆನ್ನಯ ಮಲ್ಲ ನಮ್ಮ ಐಕೋನ್ ಲಾಯರ್ ಹೀರೋಯೆ ಕೊರಗ ತನಿಯ ಪದ್ದ ಎಲ್ಲಿಯ ಜವನೇ ನಮ್ಮ ಪರವಾದ ಹೋರಾಟ ಮಾಡ್ತದೆ ಇನಿ ಅಕಲ ನಮ್ಮ ಪೂಜೆ ಮಲ್ಪ ಆಕಲ್ ಕಾರ್ಣಿಕ ಪುರುಷರು ಪಂಪ ಆನ್ ಅಕಲ್ ನಮ್ಮ ಲೀಡರ್ ಆಯ್ನೆ ಬಗ್ಗೆ ಆಲೋಚನೆ

ನಿಖಲ ಓಟು ಒ ರೀತಿದ ಒತ್ತಡು ಪಂದ ನಿ ಪಾರ್ಟಿ ಓಟು ಓಟುಡು ಬ ಪತ್ತಿನ ಲೀಡರ್ ನಕಲು ನಿಖಿಲ್ನ ಪರವಾಗಿರಿದ್ರಿ ಅಂಚಾ ನಿಖಲ ಭಂಗ ಜಾಸ್ತಿ ಆವೊಂದು ನಿಖು ಚರ್ಚೆ ಮಲ್ಪೇ ದಾಯಿ ನಿಕ್ಕಿ ಓಟು ದಾಯಿ ದಾ ನಿಖ ಪಾರ್ಥಿಲಿ ಅಂಕಿಲ ಬೇಲೆ ಅಂದಿಜ್ಜಿ ದಾಯಿ ಪೀಡಿ ಕಟ್ಟಿನ ಅಪ್ಪ ಟಿಎಡಿ ಟಿಎಡಿಎ ಅನ್ನ ತುಟ್ಟಿ ಪತ್ತೆ ಹೆಚ್ಚಲ ಆಗಿನ ಸಂಬಳ ದಾಯ ತಿಕ್ಕಿಕ್ಕೊಂದಿಜ್ಜಿ ನಿಖಲ ಎಂಎಲ್ಯ ದಾ ಪೇರು ಜನ ಪಾರ್ಟಿದ ಕಾರ್ಯಕರ್ತರು ಕೇನ್ಲೆ ದಾಕಿ ಬೆನ್ಪುರ ಜನಕಲೆಗೆ ಅಗಲ ಸವಲತ್ತು ತಿಕ್ಕೊಂದಿಜ್ಜಿ ಪನ್ಪನ ಕೇನ್ಲೆ தாக்கி கைகாரிக்க நம்ம இடீ பெல் தங்க தாலுக்கு கைகாரிக்க விலையண்டா கே டிதா இஜி ஒன் எல்லா கைகாரிக்க விலைய கண்டிப்பாஜி முப்ப வர்ஷர் மூஜி தசக்கார் போவந்து தாத மல் தாதா மல்த்தேரு பீட் சம்பள எஜ்ஜி கனிஷ்ட கூலிள இஜி அத்த நிகழ் ஜோக்கே எஜ்ஜி ನಿಖಲ್ಲ ಶಾಲೆಗೆ ಕಟ್ಟರೆ ದುಡ್ಡು ಪಂದೆ ನಿಖಿಲ್ನ ಬದುಕಿನ ಮೂರಾ ಬಟ್ಟೆ ಮಲ್ತದ ಜೋಕ ಎಜುಕೇಷನ್ ಅರ್ಧ ಉಂತ್ ಮಂಡೆ ಮಂಡೇ ವೆಚ್ಚೇಜ್ಜಿ ಆಟ ನಿಖಿಲ್ನ ಓಟ್ ಅಕ್ಕಿ ಇಂದು ಪ್ರಾಬ್ಲಮ್ ಇನಿ ಉದ್ಯೋಗದ ಪ್ರಶ್ನೆದ ಬಗ್ಗೆ ಭಾರಿ ಚರ್ಚಾ ಇನಿ ಇಡ್ಲಂದ ಕೆಲವು ಕೈಗಾರಿಕೆಗಳು ಉದ್ಯೋಗ ಕೊರಪೇರು ಪರಿಸರನ ಪರಿಸರ ಆಲ್ಮಲ್ಪರು ಆಂಡ ನಿಖಿಲ್ನ ಊರುಡು ಈತ ಬಜ್ಜಾಯಿ ಪ್ರೊಡಕ್ಷನ್ ಆಪುಂಡು ಈತ ರಬ್ಬರ್ ಪ್ರೊಡಕ್ಷನ್ ಆಪುಂಡು ಪೂರ ಹಾಪುಂಡು ದಾಯಗ ಅಂಚಿನ ಮುಲ್ತನೇ ಕೃಷಿ ಕೈಗಾರಿಕಾ ಘಟಕ ರಚನೆ ಮಲ್ಪಡು ಕೈಗಾರಿಕಾ ವಲಯ ಕನ್ನಡು ಬಂಪು ಅಂಚಿನ ಅಂದಾಜಿ ಆಲೋಚನೆ ಮುಲ್ತ ರಾಜಕಾರಣಗ ಮುಲ್ತ ಜನಪ್ರತಿನಿಧಿ ನಿಖಿಲ ಪ್ರತಿನಿಧಿ ಕಲೆ ದಾಯ ಬೈಜಿ ಈ ರೀತಿಯ ಪ್ರಶ್ನೆಲ್ಲ ಅಂಚೆ ಅದು ಈ ತುಳುನಾಡದ ಆಟಿದ ತಿಂಗಲು ಪನ್ಪುನ ಆಟಿ ಕಲಂಜ ನಲ್ಪಣೆನ್ ತೂಪುಣ ಕಂಗೀಲು ಕುಣಿತನ್ ತೂಪುಣ ಕಾಲಿ ಒಂದು ಮನೋರಂಜನೆ ಹತ್ತು ಅಣಿ ಯಾನ್ ತೂತ ಎಂಗ್ಲು ಬಡ ಪತ್ತನ್ ಪೂರ ಎಲ್ಲಿ ಮಸ್ತ್ ಅನುಭವಿಸದ ಬಾರಿ ಪಿರಾಕದ ಬಿಲಿಮಲೆ ಇರ್ಲಕ್ಕ ಹೆಂಗ್ ವಾಸ್ತು ಪಿರಾಕದ ಜನಕು ಅತ್ ಒಂಜಿ ಜನರೇಷನ್ ಪಿರಾಕದಕ್ ಆತ ಆಂಡ ಹೆಂಗ್ಳು ಪೂರ ಬಂಗನ್ ತೂತ ಯಾನ್ ಪದ್ನೈದು ವರ್ಷ ಎಡೆ ಬದುಕದ ಬಂಡಿನ ಕಟ್ಟರೆ ಓಡೋದು ಗಟ್ಟ ಮೀತಾರ್ದು ಅಂಚೆ ಐತಿ ಅಂಚಿಗೆ ಬೋತಿತ್ತ ಗಟ್ಟದಾಟದು ಅವಳು ನಾ ತುನಾಗ ನಮ್ಮ ತುಳುನಾಡದ ಮಸ್ತ್ ಜನಕು ಕಾಪಿ ತೊಟ್ಟು ಬೇಲೆ ಮಲ್ತೋಯ್ತಿರ್ ಲೈನ್ ಮನ್ ಹಿಡಕಲ್ ಮುಲ್ತಾ ತುಳನಾಡಿದ ಮುಗೇರಿ ಮುಂಡಾಲರ್ನಕಲು ಪೂರಾ ಮರಿಯಲ ಅಂಜಿನ ದಾಲ ಬಂಡದ್ అడ్వాన్స్ లో ముగింది బకెచ్చి నేను నాడం బొప్పును కాపీతో గుజ్జ తిక్కుండా పిలకాయ తిట్కున్నావు అగల మూచి కొడుతుంది అడుగులా గుజ్జ పిలకాపి ఆ తినని అని కన్నర తూ తినే అప్పక ఈ రీతి దూర శోషణలు ఆ కాలర్తో ఈ కాలకుల ముందువరిదిండి ఇదే ఇచ్చిన కొంచు కరెట్టి అబ్బరు తోచినగా వంజికరెట్ వైభవాలు తిన్నాగా వంజ్ కరెక్ట్ ఆటిదా కుషీలను అనుభవిస్తున్న సందర్భంలా ఇని నమ్మంచిన ఈ సంగతి స్వసాయ గుంపులు ఇని నెనపాల మొలపడైన ఆటిదిద్దా బంగ ದಾಯಿಗ ಬಂಗ ಬರ್ತೀನಿ ಎಂಕ್ಲೇಗಿ ವರ್ಷ ಇಡೀ ಮೈ ಪೊಡಿ ಮಲ್ತದೆ ಆ ಕಾಲಡ್ಲ ಬೆನೊಂದಿತ್ತನಲ್ಲ ಆಟಿದ ತಿಂಗಳ ಡೆಂಗ್ಲೆ ಬಂಜಿಗೆ ದಾಯಿಗೆ ತಿನಿಯರ ತಿಕ್ಕೊಂದಿತ್ತಿ ದಾಯಿಗ ನಮ್ಮ ಪೆಲತರಿ ತಿನಿಯಾ ತೊಜಂಗಿ ತಿನಿಯಾ ನನೊಂಜಿ ತಿನಿಯಾ ಗುಜ್ಜ ತಿನಿಯಾ ಬಂದು ದಾಯಿಗೆ ಬರ್ತೀನಿ ರೀ ಇನ್ಲೇ ದಾಯಿಗೆ ನಮ್ಮ ಬಂಗಡುಲ್ಲ ಈ ಆಲೋಚನೆಲು ಆಟಿ ದಿಂಗಲ್ಡ್ ಒಂದ ವಿಶ್ರಾಂತಿ ಇಪ್ಪುನ ಸಂದರ್ಭಡು ನಮ ಎಚ್ಚೆ ಎಚ್ಚ ಚರ್ಚೆ ಮಲ್ತೊಂಡ್ರೆ ಸಾಧ್ಯ ಆವುಡು ನಮ್ಮ ಬದುಕ್ ಎಡ್ಡೆ ಆವಡುಂದ ಅಣ್ಣ ನಮ್ಮ ಇತಿಹಾಸರ್ದ ಅಂಬೇಡ್ಕರ್ ಪನ್ಲೆಕನ್ ಇತಿಹಾಸನ್ ನಮ್ಮ ಅರ್ತೊನ್ ಅತ್ತ ಮಲ್ತೊಂಡ್ರೆ ಸಾಧ್ಯ ಆವುಡು ಒರ್ತ ಮನಂಕ್ ಆ ನಿಟ್ಟಿಡ್ ಕಟ್ಟೆರ್ಲ ಸಾದ್ಯ ಆವಡು ಅಂಚಿನ ಚಲುವಳಿ ಮಲ್ಪಂದ ನಿಕ್ಲೆಗ್ ವಿಮೋಚನೆ ಹೆಜ್ಜಿ ಸ್ವಸಾಯ ಈ ಗುಂಪುಲು ಪನ್ಪುಡು ಒಂಜಿ ಎಲ್ಯ ಸಾಂತ್ವನ ಮಾತ್ರ ನಿಕ್ಲ ಬದುಕ್ ಎಡ್ಡೆ ಆವಡ ಉಂದ ನಿಕ್ಲೆಗ್ಲ ಆಟಿದ ಮಾರಿ ಔ ಕಲೆಯೋಡು ದಾಂಡ ನಿಖುಲು ನಿಖುಲ ವಿಮೋಚನದ ಹೋರಾಟನೆ ಮಲ್ತದೇ ತೀರೋಡು ಆ ಹೋರಾಟಗೆ ನಿಖುಲು ಸಿದ್ಧ ವಂದ பிச்சர் பத்திலக்கீரோ நக்குழு படி பர்ப்பு ஜேருக்கு மாத்திரலக்கு அக்கிளக்கு ஜை ஸ்ரீராம் பண்புணக்கை சீதாராம் பண்னக்கல் பத்த நிக்கு ஒலோவு சாத்த ஆனந்தண்ட ஜனக்குள்ள பென்புண ஜனக்குள்ள அண்ட பூரா தர்ம ஜாதி

ஜோக்குல எஜுகேஷன் எட்ட டிகிரி ஐடுது பக்கினைக்கு தக்கதாக நிருத்தியாக யாத்திர உப்பு பேன பேனை பூர்வ அப்பன ஒஞ்சு நெருத்து பிதை பரவுடும் தாண்டா ஆட்டு திங்கள் தான் ஆ ஈ மாரி காலத்துல கிடிப்பாடு களஞ்சும் கங்கில குடித்தல் நம்ம ஆடு என்ன பாத்திரம் தான் நமஸ்காரம்